ಹಡಗು ನಿನ್ನದೇ, ಕಡಲು ನಿನ್ನದೇ, ಮುಳಗದಿರಲಿ ಬದುಕು, ಮುಳಗದಿರಲಿ ಬದುಕು. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಶಾಂತಿ ಶಾಂತಿ. ಪ್ರಥಮದಲ್ಲಿ ಮಳೇಂದ್ರ ಶಿವಾಚಾರ್ಯ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಭಾಗವನ್ನು ಯಾವತ್ತೂ ಕಾಯುತ್ತಿರುವಂತಹ ನಮ್ಮೆಲ್ಲರ ಆರಾಧ್ಯ ದೈವ ಶರಣ ಬಸವೇಶ್ವರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಮಾತೋಶ್ರೀ ಅವರಾಗಿರುವಂತಹ ಮಾತೋಶ್ರೀ ಅವರಲ್ಲಿ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಈ ಒಂದು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾಗಿರುವಂತಹ ಗುರುಲಿಂಗ ಜಂಗಮ ಪ್ರೇಮಿಗಳಾಗಿರುವಂತಹ ನಮ್ಮ ದೇಶ್ಮುಖ್ ಸರ್ ಅವರೇ, ಚಂದು ಪಾಟೀಲ್ ಅವರೇ, ಈಗ ತಾನೇ ಮಾತನಾಡಿರುವಂತಹ ನಮ್ಮ ಸಂಚಾಲಕರಾಗಿರುವಂತಹ ನಮ್ಮವರೇ ಆಗಿರುವಂತಹ ಶ್ರೀಧರ್ ನಾಡಿಗಿರವರೇ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ನಮ್ಮ ಬಂಧು ಪ್ರಿಂಟರ್ಸ್ ಅಣ್ಣವರೇ, ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಸಮಸ್ತ ಸಮಸ್ತ ಪದಾಧಿಕಾರಿಗಳೇ, ಹಾಗೂ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಮಹಾಜನರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನೀವು ಟಾಳಿ ಯಾಕೆ ಹೊಡೆದ್ರಂದ್ರೆ ಬೇಗ ಮುಗಿಸ್ರಿ ಅಂತ ಹೊಡೆದ್ರಿ ನೀವು. ಸಮಯ ಬಹಳಷ್ಟಾಗ್ಯದ. ಇವ್ರು ಯಾವಾಗ ಬಿಡ್ತಾರ, ನಾವು ಯಾವಾಗ ಹೋಗೋಣ ಅಂತ ಕೂತೀರಿ. ನಾನು ಕೇವಲ ಎರಡು ಅಥವಾ ಎರಡೇ ಎರಡು ಅಥವಾ ಮೂರು ನಿಮಿಷ ನಾನು ಮುಗಿಸ್ತೀನಿ. ಯಾಕಂದ್ರ ಇಲ್ಲಿ ತನಕ ಮಕ್ಕಳ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಗ್ಯಾವ, ನಿನ್ನೆ ಹಿಡಿದು ಪ್ರಾರಂಭ ಆಗ್ಯದ. ನಿಜವಾಗಿ ಕೂಡ ಈ ಸೇವಾ ಭಾರತಿ ಟ್ರಸ್ಟ್ ಅವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡ್ಯಾರ. ಅಂತ ಕಾರ್ಯವನ್ನು ಮಾಡ್ಯಾರ ಅಂದ್ರೆ ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲಿ ನಡೆದಿರುವಂತಹ ಬಾಲ ಸಂಗಮ ಅಲ್ಲ, ಇದು ಶರಣ ಸಂಗಮ ಆಗ್ಬಿಟ್ಟದ. ಇದು ಬಾ ಹೆಸರಿಗೆ ಬಾಲ ಸಂಗಮದ, ಆದ್ರೆ ಶರಣ ಬಸವೇಶ್ವರ ಸಂಸ್ಥಾನಕ್ಕೆ ಬಂದ ಬಳಿಕ ಇದು ಶರಣ ಸಂಗಮ, ಶರಣ ಸಂಗಮ ಅಂತಂದ್ರು ಕೂಡ ತಪ್ಪಾಗಂಗಿಲ್ಲ. ಯಾವಾಗ ಶರಣ ಬಸವೇಶ್ವರ ಸಂಸ್ಥಾನದೊಳಗ ಈ ಕಾರ್ಯಕ್ರಮ ಆಗ್ಯದಂತಂದ್ರ ಇಲ್ಲಿ ಇಲ್ಲಿ ಬಂದಂತ ಮಕ್ಕಳು ಎಷ್ಟೋ ಜನ ಡಾಕ್ಟರ್ ಆಗ್ತಾರಂತ ನಾ ಎದಿ ತಟ್ಟಿ ಹೇಳ್ತಾ ಇದ್ದೀನಿ. ಎಷ್ಟೋ ಜನ I P S ಅಧಿಕಾರಿ ಆಗಿ ಹೋಗುದು, I S ಅಧಿಕಾರಿ ಆಗ್ತೀರಿ. ಅಂತ ಕೆಲಸವನ್ನು ತಾವೆಲ್ಲ ಒಳ್ಳೆ ಭಾವನೆಯಿಂದ ಮಾಡ್ರಿ. ನಾನು ತಂದೆ ತಾಯಿಂದ್ರಿಗೆ ಎಲ್ಲಿ ಕೂಡ ಎಲ್ಲಿ ಹೋದ್ರು ಕೂಡ ಹೇಳ್ತಾ ಇದ್ದೀನಿ, ಏನಪ್ಪಾ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಡಾಕ್ಟರ್ ಮಾಡ್ರಿ, ತಪ್ಪಿಲ್ಲ. I P S ಅಧಿಕಾರಿ ಮಾಡಿ ತಪ್ಪಿಲ್ಲ, I S ಅಧಿಕಾರಿ ಮಾಡಿ ತಪ್ಪಿಲ್ಲ. ಆದ್ರೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಅದು ಬಹಳ ತಪ್ಪದ. ಒಳ್ಳೆ ಸಂಸ್ಕಾರ ಕೊಡ್ಬೇಕಾದ್ರೆ ನಾವು ಸೇವಾ ಭಾರತಿ ಟ್ರಸ್ಟ್ ಅವರು ಮಾಡುವಂತ ಕಾರ್ಯ ನೋಡಿ ನಾವು ಒಳ್ಳೆಯ ಸಂಸ್ಕಾರಗಳು ಕೊಡ್ಬೇಕು.
ಏನಾದ್ರೂ ನಮ್ಮ ದೇಶ ಉದ್ಧಾರ ಆಗ್ಬೇಕಾದ್ರೆ ಒಳ್ಳೆಯ ಸಂಸ್ಕಾರಗಳು ಬೇಕು. I P S ಅಧಿಕಾರಿ, I P I S ಅಧಿಕಾರಿ ಆದ್ರೆ ನಮ್ಮ ದೇಶ ಉದ್ಧಾರ ಆಗೇ ಆಗ್ತದೆ, ಆ ಪ್ರಶ್ನೆ ಇಲ್ಲ. ಆದ್ರೆ ಸಂಸ್ಕಾರ ಮಕ್ಕಳು ಇವತ್ತಿನ ದಿವಸ ಬೇಕಾಗಿದೆ. ಭಾರತ ಭಾರತಾಂಬೆಯ ಮಕ್ಕಳು ಇವತ್ತಿನ ದಿವಸ ನೀವೆಲ್ಲ ಆಗ್ಬೇಕು. ನೀವು ಒಳ್ಳೆ ಸಂಸ್ಕಾರವಂತರಾಗ್ರಿ. ತಂದೆ ತಾಯಂದ್ರಿಗೆ ಗೌರವ ಕೊಡುವಂತ ಕೆಲಸ ಮಾಡ್ರಿ. ಗುರು ಹಿರಿಯರಿಗೆ ಕೊಡು ಗೌರವ ಕೊಡುವಂತ ಕೆಲಸ ಮಾಡ್ರಿ. ದೇಶಕ್ಕೆ ಯಾವತ್ತೂ ಕೂಡ ಗೌರವ ಕೊಡುವಂತ ಕೆಲಸ ಮಾಡ್ರಿ. ದೇಶ ಯಾವತ್ತೂ ಕೂಡ ನೀವು ಮಾಡುವಂತ ಕಾರ್ಯ ನೋಡಿ ನಮ್ಮ ದೇಶ ಇಡೀ ವಿಶ್ವ ಗುರು ಆಗಬೇಕು ಅಂತ ಕಾರ್ಯವನ್ನು ತಾವೆಲ್ಲ ಮಾಡ್ರಿ ಎಂಬ ಮಾತನ್ನ ತಿಳಿಸಿ, ಎಂತ ಒಳ್ಳೆ ವಿಚಾರಗಳು ನಮ್ಮಲ್ಲಿ ಬೇಕಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿ ಯಶಸ್ಸಿನ ಹಿಂದೆ ಬೆಟ್ಟ ಹತ್ತಿದಂತ ಶ್ರಮ ಇರುತ್ತದೆ, ಹೇಳಿ ಕೊಳ್ಳ ಕೊಳ್ಳಲಾಗದ ನೋವಿರುತ್ತದೆ. ಆ ವ್ಯಕ್ತಿಯ ದಾರಿಗೆ ಯಾವತ್ತೂ ಕೂಡ ಹೂವಾಗಬೇಕು ಹೊರತಾಗಿ ಎಂದೂ ಕೂಡ ಮುಳ್ಳಾಗಬಾರ್ದು. ಅಂತ ಸಂದೇಶಗಳು ಎಲ್ಲ ಕಡೆ ಆಗ್ಲಿ ಅಂತ ಈ ಸಂದರ್ಭದೊಳಗೆ ನಿಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ತಿಳಿಸಿ, ಒಳ್ಳೆ ಸಂಸ್ಕಾರವಂತರಾರಿ, ಒಳ್ಳೆ ಭಾವನೆ ಇಟ್ಕೊಂಡು ಜೀವನವನ್ನು ಮಾಡ್ರಿ. ಮಕ್ಕಳಿಗೆ ನೀವು ನಮ್ಮ ತಂದೆ ತಾಯಿಂದ್ರ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಏನಪ್ಪಾ ಅಂತಂದ್ರೆ, ನಮ್ಮ ಆರ್ ಎಸ್ ಎಸ್ ಅವರು ಬಹಳ ಸಂಚಾಲಕರು. ನಮ್ಮ ಆರ್ ಎಸ್ ಎಸ್ ಆಗ್ಲಿ, ನಮ್ಮ ದೇಶದ ಎಲ್ಲಾ ಒಳ್ಳೆ ಒಳ್ಳೆ ಸಂಸ್ಥೆಗಳು ಬಹಳ ಒಳ್ಳೆ ಕೆಲಸವನ್ನು ಇವತ್ತಿನ ದಿವಸ ಮಾಡ್ತಾ ಇದ್ದಾವೆ. ಇವಾಗ ಭಾರತೀಯ ಸೇವಾ ಭಾರತಿ ಟ್ರಸ್ಟ್ನವರು ಸುಮಾರು ಇಪ್ಪತ್ತೈದು ವರ್ಷ ಐತಿ ಇಂಥ ಕಾರ್ಯಕ್ರಮ ಮಾಡುತ್ತಾ, ಸ್ಲಮ್ ಹುಡುಗರನ್ನ ಕರೆದುಕೊಂಡು ಇಂಥ ಒಂದು ಕಾರ್ಯಕ್ರಮ ಮಾಡಿ ಅವರಲ್ಲಿ ಕೂಡ ಭಾರತದ ಬಗ್ಗೆ ಅಭಿಮಾನ ಹುಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ರ. ಅವರಿಗೆ ನಾನು ಧನ್ಯವಾದಗಳನ್ನ ಸಮರ್ಪಣೆಯನ್ನು ನಾನು ಇವತ್ತಿನ ದಿವಸ ಮಾಡ್ತಾ ಇದ್ದೀನಿ. ನಿಜವಾಗಿ ಕೂಡ ಅವ್ರಿಗೆ ಎದಕ್ ಬೇಕಾಗಿತ್ತು, ಅವ್ರಿಗೆ ಏನದಪ್ಪ ಅಂತಂದ್ರೆ, ಈ ಸಂಸ್ಥೆಯಿಂದ ಅವರಿಗೆ ಮನೆಗೆ ಏನು ಲಾಭ ಇಲ್ಲ, ದೇಶಕ್ಕೆ ಲಾಭದ. ದೇಶ ಉದ್ಧಾರ ಆಗ್ಬೇಕು, ದೇಶ ನಮ್ಮ ಈ ಭಾಗ ಈ ಜಗತ್ತಿನೊಳಗೆ ನಮ್ಮ ದೇಶ ಜಗದ್ಗುರು ಆಗ್ಬೇಕು ಅಂತ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ಇಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನೀವೆಲ್ಲ ಚಪ್ಪಾಳೆ ಮುಖಾಂತರವಾಗಿ ಅವರಿಗೆ ನೀವೆಲ್ಲ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್. ನಿಮಗೆಲ್ಲ ಒಳ್ಳೇದಾಗ್ಲಿ, ನಿಮಗೆಲ್ಲ ಶರಣ ಬಸವೇಶ್ವರ ಒಳ್ಳೇದ್ ಮಾಡ್ಲಿ. ನಿಮ್ ಏನು ಮನಸ್ಸಿನಾಗೆಲ್ಲ ಏನದಾವಲ್ಲ ನಿಮ್ಗೆಲ್ಲ ನೆರವೇರ್ಲಿ ಅಂತ ನಾ ಆಶೀರ್ವಾದ ಮಾಡುತ್ತಾ, ನಮ್ಮ ವಿಶೇಷವಾಗಿ ಬಂಧು ಪ್ರಿಂಟರ್ಸ್ ಅಣ್ಣವರಾಗ್ಲಿ, ನಮ್ಮ ದೇಶಮುಖ್ ಸಾಹೇಬರು, ನಮ್ಮ ಕಾರ್ಯದರ್ಶಿಯವರು, ಈ ಸಂಸ್ಥೆಯ ಕಾರ್ಯದರ್ಶಿ ಆಗಿರುವಂತಹ ದೇಶಮುಖ್ ಸಾಹೇಬ್ರು, ಇಂಥ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಶರಣ ಸಂಸ್ಥಾನ ಏನದಪ್ಪ ಅಂತಂದ್ರೆ ಯಾವತ್ತೂ ಕೂಡ ಕೊಡುಗೆ ದಾನ ಇದೆ. ಯಾವುದೇ ಇವತ್ತಿನ ದಿವಸ ಬಡವ ಬರ್ಲಿ, ಬಲ್ಲಿದು ಬರ್ಲಿ, ಯಾರೇ ಇದ್ರೂ ಕೂಡ ಬಹಳ ಪ್ರೀತಿಯಿಂದ ನೋಡುವಂತ ಸಂಸ್ಥಾನ ಯಾವ್ದಾದ್ರು ಇದ್ರೆ ಅದು ಶರಣ ಬಸವೇಶ್ವರ ಸಂಸ್ಥಾನ ಆದ್ರೂ ಕೂಡ ತಪ್ಪಾಗಿಲ್ಲ. ಬಂದವರಿಗೆ ದಾನವನ್ನು ಮಾಡುವಂತ ಗುಣ ಯಾವತ್ತೂ ಕೂಡ ಶರಣ ಬಸವೇಶ್ವರ ಅಂತ ದಾನ ಮಾಡ್ಯಾರ. ಅವರು ಏನು ಬೇಡಿದ್ ಕೊಟ್ಟಾರ. ಅದೇ ರೀತಿ ಒಳಗ ನಮ್ಮ ಮಾತೋಶ್ವರರಾಗ್ಲಿ, ನಮ್ಮ ದೇಶಮುಖ್ ಅವರಾಗ್ಲಿ ಬಹಳ ಒಳ್ಳೆ ಕಾರ್ಯವನ್ನು ಇವತ್ತಿನ ದಿವಸ ವಿದ್ಯಾವರ್ಧಕ ಸಂಘವನ್ನು ಮಾಡಿ ಬಹಳ ಒಳ್ಳೆ ಕೆಲಸವನ್ನು ಈ ಭಾಗದೊಳಗೆ ಮಾಡುತ್ತಿರೋದು ನಮ್ಗೆಲ್ಲ ಖುಷಿಯಾಗಿದೆ. ಈ ನಮ್ಮ ಭಾರತೀಯ ಸೇವಾ ಭಾರತಿ ಟ್ರಸ್ಟ್ನವರು ಕೂಡ ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯೊಳಗೆ ಇನ್ನೂ ಕೂಡ ಕೆಲಸ ಮಾಡಲಿ. ಅದಕ್ಕೆ ನಾವೆಲ್ಲ ಶರಣಬಸವ ಸಂಸ್ಥಾನ ನಿಮ್ಗೆಲ್ಲ ಯಾವತ್ತೂ ಕೂಡ ಬೆನ್ನೆಲುಬಾಗಿ ಕೆಲಸವನ್ನು ಮಾಡ್ತದೆ ಎಂಬ ಮಾತನ್ನ ತಿಳಿಸಿ, ನಾವು ಕೂಡ ನಿಮ್ ಜೊತೆ ಇರ್ತಾ ಇದೀವಿ ಎಂಬ ಮಾತನ್ನು ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ.